ನಮಸ್ತೆ ವೀಕ್ಷಕರೇ, ಜೆ ಬಿ ಎಂ ಕಿಚನ್ ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕೋ ಹೊಸ ಹೊಸ ರೆಸಿಪಿಗಳನ್ನು ನೋಡೋದ್ರಿಂದ ನಮಗೆ ನೀವು ಪ್ರೋತ್ಸಾಹಿಸಿದಂತಾಗುತ್ತೆ, ಹಾಗೆ ನಮಗೆ ಹೊಸ ಹೊಸ ರೆಸಿಪಿಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂತಾಗುತ್ತೆ. ಜೈ ಕರ್ನಾಟಕ ಮಾತೆ. ನಮಸ್ತೆ ವೀಕ್ಷಕರೇ, ಇವತ್ತಿನ ರೆಸಿಪಿ ಬಂದು ಮಂಡಕ್ಕಿ ಅಥವಾ ಕಡಲೆಪುರಿ ಉಪ್ಪಿಟ್ಟು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಅಂದರೆ ಎಣ್ಣೆ, ಜೀರಿಗೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ ಹಿಟ್ಟು, ಪುರಿ, ಕಡಲೆಪುರಿ. ನೋಡಿ, ನಾನು ಹುರ್ಗಡ್ಲೆ ಹಿಟ್ಟನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹೆಚ್ಚಿದ ಟೊಮೊಟೊ ಸಹ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಕಟ್ ಮಾಡಿದ ಈರುಳ್ಳಿ ಸಣ್ಣ ಸಣ್ಣ ಪೀಸ್, ಒಂದು ಪಾಕೆಟ್ ಕಡಲೆಪುರಿನ ಇಟ್ಕೊಂಡಿದ್ದೀನಿ. ಇದರಲ್ಲಿ ಎಷ್ಟು ಬೇಕೋ ಅಷ್ಟು ನಾವು ಹಾಕೋಬೋದು. ನೋಡಿ, ಈಗ ನಾನು ಬಾಣಲಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆನ ಹಾಕ್ಕೊಂಡು ಅದು ಕಾಯೋ ತನಕ ಸ್ವಲ್ಪ ಹೊತ್ತು ಬಿಡಬೇಕು. ಈಗ ಸಾಸಿವೆನ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಹೆಚ್ಚಿದ ಈರುಳ್ಳಿನ ಸಹ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಅದನ್ನು ಚೆನ್ನಾಗಿ ನಾವು ಡೀಪಾಗಿ ಫ್ರೈ ಮಾಡೋಣ. ಫ್ರೈ ಆಗೋ ತನಕ ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ಫ್ರೈ ಆಗೋ ತನಕನೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಆಗಿದೆ ಅಂದಾಗ ನಾವು ಹೆಚ್ಚಿದ ಟೊಮೊಟೊನ ಹಾಕ್ಕೊಳ್ಳೋಣ. ನಾನಿಲ್ಲಿ ಟೊಮೊಟೊನ ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಕರಗೋ ತನಕನೂ ಬೇಯಕ್ಕೆ ಬಿಡೋಣ. ಈಗ ಅರಿಶಿನದ ಪೌಡರ್ ಹಾಕೋತಾ ಇದ್ದೀನಿ. ನಿಮಗೇನಾದರೂ ಕೆಲವರಿಗೆ ಟೊಮೊಟೊ ಇಷ್ಟ ಇಲ್ಲ ಅಂತಂದರೆ ಲಿಂಬೆಹಣ್ಣು ಕೂಡ ಇದಕ್ಕೆ ಸೇರಿಸ್ಬೋದು. ನೋಡಿ, ಇವಾಗ ಒಂದು ಬೌಲ್ನಲ್ಲಿ ಪೂರಿನ ತಗೊಂಡಿದ್ದೀನಿ. ಪೂರಿನ ಚೆನ್ನಾಗಿ ನೀರಲ್ಲಿ ತೊಳ್ಕೋಬೇಕು ಸ್ನೇಹಿತರೆ. ತೊಳ್ಕೊಂಡು ಹಿಂಡಿ ನೀಟಾಗಿ ಬಾಣಲಿಗೆ ಹಾಕೋಬೇಕು. ನಾನು ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ.
ನೋಡಿ, ಹುರ್ಗಡ್ಲೆ ಹಿಟ್ಟು ನಾನು ಆಗಲೇ ಹೇಳಿದೆ ನಿಮಗೆ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಇಟ್ಕೋಬೇಕು ಅಂತ. ರುಬ್ಬಿದ ಹುರ್ಗಡ್ಲೆ ಹಿಟ್ಟನ್ನ ನಾನು ಪೂರಿ ಮೇಲೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಅದನ್ನು ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬೆಳಗ್ಗೆ ಹೊತ್ತು ಬೇಗನೆ ದಿಢೀರಂತ ಆಗುವಂತಹ ಒಂದು ಒಳ್ಳೆ ರೆಸಿಪಿ ಸ್ನೇಹಿತರೆ. ಇದನ್ನು ಮಾಡಿಕೊಂಡು ತಿಂತಾ ಇದ್ದರೆ ತುಂಬಾ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆ ಗಟ್ಟಿ ಮೊಸರು ಸಹ ಇರಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಡಲೆಪುರಿ ರೆಡಿಯಾಗಿದೆ. ಕಡಲೆಪುರಿ ಸೂಸ್ಲಾ ಅಥವಾ ಮಂಡಕ್ಕಿ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಪುರಿ ಉಪ್ಪಿಟ್ಟು ಅಂತಲೂ ಹೇಳ್ತಾರೆ ಬೆಂಗಳೂರು ಕಡೆ, ಉತ್ತರ ಕರ್ನಾಟಕ ಕಡೆ ಮಂಡಕ್ಕಿ ಅಥವಾ ಸೂಸ್ಲಾ ಅಂತಲೂ ಹೇಳ್ತಾರೆ, ಚುರುಮುರಿ ಸೂಸಲಾ ಅಂತಲೂ ಹೇಳ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಈ ರೆಸಿಪಿನ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.